ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ದ್ವಾದಶ ರಾಶಿಗಳ ಭವಿಷ್ಯವನ್ನ ಈ ಮಕರ ಸಂಕ್ರಾಂತಿ ಮುಗಿದ ಮೇಲೆ ಈ ಮಕರ ಸಂಕ್ರಮಣ ಸೂರ್ಯ ಮಕರ ರಾಶಿಯನ್ನು ಸಂಚರಿಸುತ್ತಿರುವಂತಹ ಸಮಯದಲ್ಲಿ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪಯಣವನ್ನು ಆರಂಭಿಸಿದ ಮೇಲೆ ತನ್ನ ಪಯಣ ಯಾವ ರಾಶಿ ಮೇಲೆ ಈ ಸೂರ್ಯನ ಪ್ರಭಾವ, ಅನುಕೂಲ ಅಂಶಗಳೇನು ಅನ್ನುವ ವಿಷಯಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಜನವರಿ 14ರಂದು ಈ ಮಕರ ಸಂಕ್ರಮಣ ದಿನದಂದು ಸೂರ್ಯ ತನ್ನ ದಿಕ್ಕನ್ನು ಬದಲಾಯಿಸಿ ಈ ಉತ್ತರಾಯಣ ಪುಣ್ಯಕಾಲವನ್ನು ನಮಗೆ ತಂದುಕೊಟ್ಟಿದ್ದಾನೆ. ಸೊ ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ಏನು ಹಗಲು ಜಾಸ್ತಿ ಇರುತ್ತೆ, ರಾತ್ರಿ ಕಮ್ಮಿ ಇರುತ್ತೆ. ದಕ್ಷಿಣಾಯನದಲ್ಲಿ ಏನ್ ನೋಡಿದೀವಿ? ರಾತ್ರಿ ಸಮಯ ಜಾಸ್ತಿ ಇತ್ತು, ಹಗಲು ಸಮಯ ಕಮ್ಮಿ ಇತ್ತು. ಆದರೆ ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ನಮಗೆ ಸಿಗುವಂತಹ ಮಹಾ ಅದ್ಭುತ ಅವಕಾಶವೇನೆಂದರೆ ಬೆಳಕು ಜಾಸ್ತಿ ಇರುತ್ತೆ. ಅದೇ ತರ ನಮ್ಮ ಜೀವನದಲ್ಲಿ ಆಶೆ ಎಂಬುವ ಬೆಳಕು, ಆಕಾಂಕ್ಷೆ ಎಂಬುವ ಬೆಳಕು, ಪ್ರಯತ್ನ ಎಂಬುವ ಬೆಳಕು ಮತ್ತು ಯಶಸ್ಸು ಎನ್ನುವ ಬೆಳಕು ಪ್ರತಿ ಒಬ್ಬರ ಜೀವನದಲ್ಲಿ ಸಿಗಲಿ ಅಂತ ಭಾವಿಸುತ್ತಾ, ಈಗ ನಾವು ಕಟಕ ರಾಶಿ ಜಾತಕರ ಈ ಅನುಕೂಲ ಫಲಿತಗಳು ಯಾವ ತರ ಈ ಮಕರ ಸಂಕ್ರಮಣ ಆದ ಮೇಲೆ ಇದೆ ಅನ್ನುವುದ ಬಗ್ಗೆ ನಾವು ಈ ವರ್ಷದಲ್ಲಿ ಯಾವ ತರ ಇರುತ್ತೆ ಅನ್ನುವ ಬಗ್ಗೆ ನಾವು ಈ ವಿಡಿಯೋ ಮುಖಾಂತರವು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ವರ್ಷದಲ್ಲಿ ಕಟಕ ರಾಶಿ ಜಾತಕರು ಮಾನವ ಸಂಬಂಧಗಳ ಮೇಲೆ ಜಾಸ್ತಿ ದೃಷ್ಟಿ ಬೀಳ್ತಾ ಇದೆ. ನೋಡಿ, ಈಗ ನಮ್ಮ ಜೀವನದಲ್ಲಿ ನಾವು ತುಂಬಾ ಹಣ ಹಿಂದೆ ಓಡ್ತಾ ಇದ್ದೇವೆ. ಹಣ ಗಳಿಸಬೇಕು, ಹಣ ಹೂಡಿಕೆ ಮಾಡಬೇಕು, ಆಸ್ತಿಗಳು ಮಾಡಬೇಕು ಅಂತ ಕೆಲವು ಜನ, ಮತ್ತು ಕೆಲವು ಜನ ಶಕ್ತಿ ಇದ್ದರೂ ಅತ್ಯಂತ ಕಾಲ ಮೊಬೈಲ್ನೊಂದಿಗೆ ಮತ್ತು ಲ್ಯಾಪ್ಟಾಪ್ಗಳೊಂದಿಗೆ, ಟಿವಿಯೊಂದಿಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ಅವರು ಬಳಸುತ್ತಾ ಇದ್ದಾರೆ. ಮಾನವ ಸಂಬಂಧಗಳ ಮೇಲೆ ಕಾಳಜಿಯಾಗಲಿ, ಪ್ರೀತಿಯಾಗಲಿ, ಅನುರಾಗ ಆಗಲಿ, ಕೊನೆ ಪಕ್ಷದಲ್ಲಿ ಒಂದು ಮಾತಾಗಲಿ ಸಿಗುವಂತಹ ಸಂದರ್ಭ ನಮಗೆ ಕಾಣ್ತಾ ಇಲ್ಲ ಈ ಆಧುನಿಕ ಯುಗದಲ್ಲಿ. ಕಟಕ ರಾಶಿಯವರೇ, ನೀವು ಇಷ್ಟಕ್ಕೆ ಮುಂಚೆ ಎಷ್ಟೋ ಕೆಲಸಗಳಲ್ಲಿ, ಎಷ್ಟೋ ಸಮಸ್ಯೆಗಳಲ್ಲಿ, ಎಷ್ಟೋ ವಿಭಿನ್ನ ವ್ಯವಹಾರಗಳಲ್ಲಿ ತೊಡಗಿ ನಿಮ್ಮ ಮಾನವ ಸಂಬಂಧಗಳ, ಕುಟುಂಬ ಸಂಬಂಧಗಳ ಮೇಲೆ ನಿಮ್ಮ ದೃಷ್ಟಿ ಕಮ್ಮಿ ಆಗಿತ್ತು. ಆ ಕಾರಣದಿಂದ ಈ ಟೈಮ್ ಏನಿದೆಯೋ ಈ ವರ್ಷವು ನೀವು ನಿಮ್ಮ ಮಾನವ ಸಂಬಂಧಗಳ ಮೇಲೆ, ಕುಟುಂಬ ಸದಸ್ಯರ ಮೇಲೆ ನೀವು ಅತ್ಯಂತ ಸಮಯ ಹೆಚ್ಚಿಸುವುದಕ್ಕೆ ಪ್ರಯತ್ನ ಮಾಡಬೇಕು. ಆಗಿರ್ಲಿ, ಫ್ಯಾಮಿಲಿ ಅಂದ್ರೆ ನಮ್ಮ ಮನೆ, ಪಕ್ಕದ ಮನೆಯಲ್ಲಿ ಈಗಿರುವಂತಹ ಜನರೇಷನ್ ಅಲ್ಲಿ ಪಕ್ಕದ ಮನೆಯಲ್ಲಿ ಯಾರಿದಾರೋ ಗೊತ್ತಿಲ್ಲ, ಎದುರುಗಡೆ ಮನೆಯಲ್ಲಿ ಯಾರಿದಾರೋ ಗೊತ್ತಿಲ್ಲ. ಬಾಗಿಲು ಮುಚ್ಕೊಂಡು ನಮ್ಮ ಕೆಲಸ, ನಮ್ಮ ಫೋನ್ಗಳಲ್ಲಿ, ನಮ್ಮ ಟಿವಿಗಳಲ್ಲಿ ನಾವು ಬಿಜಿ ಆಗ್ತಾ ಹೋಗ್ತಿರ್ತೇವೆ. ಎಲ್ಲಿ ಏನ್ ನಡೆಯುತ್ತೋ ನಮ್ಗೆ ಗೊತ್ತಿರೋಲ್ಲ. ಇಂತಹ ಸಂದರ್ಭಗಳಲ್ಲಿ ಈಗ ಪ್ರತಿಯೊಬ್ಬರು ಮನುಷ್ಯ ಸಂಬಂಧಗಳು ದಿನದಿಂದ ದಿನಕ್ಕೆ ಕಡೆಗೆ ಹೋಗ್ತಾ ಇದೆ, ದಿನದಿಂದ ದಿನಕ್ಕೆ ತಮ್ಮ ಬೆಲೆಯನ್ನು ಕಳೆದುಕೊಳ್ತಾ ಇದೆ. ಆ ಕಾರಣದಿಂದ ಕಟಕ ರಾಶಿಯವರೇ, ನೀವು ನಿಮ್ಮ ಫ್ಯಾಮಿಲಿ ಆಗಿರ್ಲಿ, ಫ್ರೆಂಡ್ಸ್ ಆಗಿರ್ಲಿ, ಈ ವ್ಯಾಪಾರ ಭಾಗಸ್ವಾಮಿಗಳಾಗಿರ್ಲಿ, ನಿಮ್ಮ ಜೊತೆ ವ್ಯಾಪಾರವನ್ನು ಮಾಡುವಂತಹ ಪಾರ್ಟ್ನರ್ಸ್ ಆಗಿರ್ಲಿ, ಅವರೊಂದಿಗೆ ನಿಮ್ಮ ಸಂಬಂಧ ಬಾಂಧವ್ಯಗಳು ಉತ್ತಮವಾಗಿರುತ್ತೆ ಈ ಕಾಲದಲ್ಲಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನೋಡಿ, ನಿಮ್ಮ ಫ್ಯಾಮಿಲಿ ಜೊತೆಗೆ ಕಳೆಯುವಂತಹ ಸಮಯವಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ನೀವು ಸೇರಿ ಅವರೊಂದಿಗೆ ಸಮಾರಂಭಗಳಲ್ಲಿ ಮತ್ತು ಫಂಕ್ಷನ್ಗಳಲ್ಲಿ ಮೀಟ್ ಆಗಿ ಅವರನ್ನ ಮಾತನಾಡಿಸಿರುವಂತಹ ರೀತಿಯಾಗಿರಲಿ, ಇಲ್ಲ ನಿಮ್ಮ ವ್ಯಾಪಾರ ಪಾರ್ಟ್ನರ್ಸ್ ಜೊತೆಯೊಂದಿಗೆ, ಬಿಸ್ನೆಸ್ ಪಾರ್ಟ್ನರ್ಸ್ ಜೊತೆಗೆ ನೀವು ಬೆಳೆಸ್ಕೊಂಡಿರುವ ಸಂಬಂಧಗಳು ಉತ್ತಮವಾಗಿರುತ್ತೆ ಈ ವರ್ಷದಲ್ಲಿ. ನೀವು ಇದಕ್ ಮುಂಚೆ ನಿಮ್ಮ ಫ್ಯಾಮಿಲಿಯಲ್ಲಿ ಆಗಿರ್ಲಿ, ಫ್ರೆಂಡ್ ಸರ್ಕಲ್ ಅಲ್ಲಿ ಆಗಿರ್ಲಿ, ಇಲ್ಲಾಂದ್ರೆ ಬಿಸ್ನೆಸ್ ಪಾರ್ಟ್ನರ್ಸ್ ಎಲ್ಲ ಬೇರೆ ಕಡೆ ಎಲ್ಲಾದ್ರೂ ಯಾವುದೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಒಂದು ಅಪಾರ್ಥವು ಕಾಣಿಸ್ಕೊಂಡಿರುತ್ತೆ. ಅದನ್ನೆಲ್ಲ ಬಿಟ್ಕೊಟ್ಟು, ಅದನ್ನೆಲ್ಲ ಮರೆತು ಬಿಟ್ಟು ಒಂದು ಕ್ಷಮಾಗುಣದಿಂದ ಮತ್ತೆ ಅವರೊಡನೆ ಮತ್ತೆ ನಿಮ್ಮ ಸಂಬಂಧ ಬಾಂಧವ್ಯಗಳನ್ನ ಪುನರ್ನಿರ್ಮಾಣ ಮಾಡಿಕೊಳ್ಳಲು ಮತ್ತೆ ಬೆಳೆಸಿಕೊಳ್ಳಲು ಈ ಸಮಯ ನಿಮಗೆ ಸೂಕ್ತವಾಗಿರುತ್ತೆ. ನೀವು ಅವಕಾಶಗಳಿಗೋಸ್ಕರ ನೀವು ಸಿದ್ಧರಾಗಿರ್ತೀರಾ, ಸುಮುಖತೆಯನ್ನ ತೋರಿಸ್ತೀರಾ. ಮತ್ತೆ ನಿಮಗೆ ಗೊತ್ತಾಗುತ್ತೆ, ಈ ಟೈಮಲ್ಲಿ ಗೊತ್ತಾಗುತ್ತೆ, ಅಯ್ಯೋ ಎಷ್ಟೊಂದು ಪ್ರೀಶಿಯಸ್ ಟೈಮ್ ನಾನು ವೇಸ್ಟ್ ಆಗಿ ಇಂತಹ ಫ್ರೆಂಡ್ಸ್ ನ ನಾನು ಇಷ್ಟು ದಿನ ನಾನು ಮಿಸ್ ಮಾಡ್ಕೊಂಡೆ, ಇಂತಹ ಫ್ಯಾಮಿಲಿ ಮೆಂಬರ್ನ ನಾನು ಮಿಸ್ ಮಾಡ್ಕೊಂಡೆ, ಇಂತಹ ಪಾರ್ಟ್ನರ್ನ ನಾನು ಮಿಸ್ ಮಾಡ್ಕೊಂಡೆ ಅನ್ನುವಂತಹ ಒಂದು ಪಶ್ಚಾತ್ತಾಪ ಭಾವವು ಮತ್ತು ರಿಯಲೈಸ್ ಆಗೋದಕ್ಕೆ ಮತ್ತು ಅಂತಹ ಅಪಾರ್ಥಗಳನ್ನು ಓವರ್ಕಮ್ ಮಾಡ್ಲಿಕ್ಕೆ ಈ ಸಮಯ ಇದು ಉತ್ತಮವಾಗಿರುತ್ತೆ. ಎಲ್ಲರ ಹತ್ರನು ನೀವು ಒಬ್ಬರಾಗಿ, ಎಲ್ಲರಲ್ಲಿ ಒಬ್ಬರಾಗಿ, ಎಲ್ಲರೊಂದಿಗೆ ಒಬ್ಬರಾಗಿ ನೀವು ಅವರ ಜೊತೆ ನೀವು ನಿಮ್ಮ ಸಂಪರ್ಕವನ್ನು ನಿಮ್ಮ ಮಾತುಗಳಿಂದ, ನಿಮ್ಮ ಪ್ರೀತಿ ಅನುರಾಗದಿಂದ ಅವರಿಗೆ ಒಳ್ಳೆಯರಾಗ್ತೀರಾ ಅಂತ ಒಳ್ಳೆತನದಿಂದ ಅವರ ಮನಸ್ಸನ್ನು ಗೆಲ್ಲುತ್ತೀರಾ ಈ ಕಾಲದಲ್ಲಿ, ಈ ಸಮಯದಲ್ಲಿ. ಇನ್ನ ಈ ಕಾರಣದಿಂದ ನಿಮಗೆ ಹೊಸ ಹೊಸ ವ್ಯಾಪಾರ ಅವಕಾಶಗಳು, ಉದ್ಯೋಗ ಅವಕಾಶಗಳು, ವೃತ್ತಿಪರವಾದ ವ್ಯವಹಾರಿಕ ಅವಕಾಶಗಳು ನಿಮ್ಮನ್ನ ಹುಡುಕುತ್ತಾ ಬರುತ್ತೆ. ಈ ಅವಕಾಶಗಳ ಮುಖಾಂತರ ನೀವು ನಿಮ್ಮ ಯಶಸ್ಸನ್ನ, ನಿಮ್ಮ ಅಭಿವೃದ್ಧಿಯನ್ನ ಕಾಣಬಹುದು.
ಈ ಹೊಸದಾಗಿ ಬಂದಿರುವಂತಹ ಈ ಅವಕಾಶಗಳ ಮುಖಾಂತರ ನೀವು ತಪ್ಪದೆ ಇದಕ್ಕೆ ಮುಂಚೆ ನೀವೇನು ಮಾಡಿದೀರೋ, ನೀವು ಕಳೆದ ವರ್ಷಗಳಲ್ಲಿ ನೀವು ಯಾರಿಂದ ಬೇಡ, ಇವರನ್ನು ಬೇಡ, ಯಾರ ಜೊತೆನೂ ಸೇರೋದು ಬೇಡ, ಸ್ವತಂತ್ರವಾಗಿರ್ಬೇಕು, ಪ್ರೈವಸಿಯಾಗಿ ಸ್ವತಂತ್ರವಾಗಿ ನಿರ್ಧಾರ ತಗೋಬೇಕು ಅನ್ನುವಂತಹ ಎಲ್ಲ ಪಕ್ಕಿಗಿಟ್ಟು ಈ ಹೊಸ ಅವಕಾಶಗಳನ್ನು ಯಾವ ರೀತಿ ಸಕ್ಸಸ್ ಮಾಡ್ಬೇಕಂತ ಬೇರೆಯವರ ಜೊತೆ ನೀವು ಅವರ ಸಂಬಂಧಗಳನ್ನು ಬೆಳೆಸಿಕೊಂಡು ಅವರ ಪರಿಚಯಗಳ ಮುಖಾಂತರ ನೀವು ಈ ಹೊಸ ಅವಕಾಶಗಳನ್ನ ಯಶಸ್ಸು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀರಾ. ಈ ವರ್ಷದಲ್ಲಿ ನೀವು ಈ ವ್ಯವಹಾರ ಸಂಬಂಧಪಟ್ಟಿರುವಂತಹ ವೈಯಕ್ತಿಕ ವಿಷಯಗಳಾಗಿರಬಹುದು, ನಿಮ್ಮ ಫ್ಯಾಮಿಲಿ ಜೊತೆ ಮಾತನಾಡುವಾಗ, ವ್ಯಾಪಾರದ ವಿಷಯಗಳಾಗಿರಬಹುದು, ನಿಮ್ಮ ಪಾರ್ಟ್ನರ್ಸ್ ಜೊತೆ ಮಾತಾಡುವಾಗ, ಮತ್ತೆ ಯಾವುದೇ ವಿಚಾರ ಮಾತಾಡುವಾಗ ಒಂದು ಸೂಕ್ಷ್ಮತೆ ಇರುವಾಗ ನಿಮ್ಮ ಮಾತಿನಲ್ಲಿ ಒಂದು ಕಾನ್ಫಿಡೆನ್ಸ್ ಇರಲಿ, ಒಂದು ನಿಜ, ಒಂದು ಲಾಯಲ್ಟಿ ಅನ್ನೋದು ಇರಲಿ, ಒಂದು ನೀವು ಮಾತನಾಡಿರುವಂಥದ್ದು ಯಾವುದೇ ಕಲ್ಪನೆ ಆಗಬಾರದು, ಒಂದು ಸುಳ್ಳಾಗಬಾರದು. ಅಂತಹ ನಿಯತ್ತು ಮತ್ತು ಆನೆಸ್ಟಿಲಿಂದ ನೀವು ಮಾತನಾಡಿದರೆ ಎಲ್ಲರ ಮನಸ್ಸನ್ನ ಗೆಲ್ಲಬಹುದು. ನೀವು ಮಾತನಾಡುವುದ್ರ ಬಗ್ಗೆ ಕಂಪ್ಲೀಟ್ ಕ್ಲಾರಿಟಿ ಇರಬೇಕು. ಇಲ್ಲಾಂದ್ರೆ ಅದು ಬೇರೆ ತರ ಅಪಾರ್ಥ ಆಗುವುದಕ್ಕೆ ಕಾರಣವಿರುತ್ತೆ. ಇನ್ ಕೇಸ್ ಯಾರಾದ್ರೂ ಫೋನ್ ಮಾಡಿ ಮಾತಾಡೋಣ ಬಾ ಅಂತ ಕರೆದ್ರು ನೇರವಾಗಿ ಮಾತಾಡೋಣ, ಪೂರ್ತಿ ವಿವರಗಳು ಹೇಳೋಣ, ನನಗೆ ಸ್ವಲ್ಪ ಡೌಟ್ಸ್ ಇದೆ, ಕ್ಲಾರಿಫಿಕೇಶನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನೀವು ಪ್ರತ್ಯೇಕವಾಗಿ ಮುಖಾಮುಖಿ ವ್ಯಕ್ತಿಗತ ನೀವು ವೈಯಕ್ತಿಕವಾಗಿ ಅವರನ್ನ ಭೇಟಿ ಮಾಡಿ ಆ ವಿಷಯದ ಬಗ್ಗೆ ಕ್ಲಾರಿಟಿ ಕೊಡುವುದು ಅತ್ಯುತ್ತಮ, ಉತ್ತಮ. ಮತ್ತು ಯಾವುದೇ ಸೀಕ್ರೆಟ್ಸ್ನ ಮತ್ತು ಟ್ರಾನ್ಸ್ಪರೆನ್ಸಿನ ಮೇಂಟೈನ್ ಮಾಡೋದು ಈ ವಿಷಯಗಳಲ್ಲಿ ಉತ್ತಮವಾಗಿರುತ್ತೆ. ನಿಮ್ಮ ಸಂಬಂಧ ಬಾಂಧವ್ಯಗಳಲ್ಲಿ ನೀವು ಸೀಕ್ರೆಟ್ಸ್ನ ಬಚ್ಚಿಡೋದು, ಇಲ್ಲ ಸುಳ್ಳು ಹೇಳೋದು, ಇಲ್ಲ ಅಸತ್ಯವನ್ನು ಹೇಳೋದ್ರಿಂದ ಅಪಾರ್ಥಗಳು ಜಾಸ್ತಿ ಆಗೋದಕ್ಕೆ ಕಾರಣ ಇರುವುದರಿಂದ ಈ ಸಮಯದಲ್ಲಿ ನೀವು ಮಾತನಾಡುವ ವಿಷಯಗಳ ಬಗ್ಗೆ ಸ್ಪಷ್ಟತೆ ಮತ್ತು ಹಾನೆಸ್ಟಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮಲ್ಲಿ ಬರುವಂತಹ ಈ ಚೇಂಜಸ್ ನಿಮಗೆ ತುಂಬಾ ಆತ್ಮಸಂತೃಪ್ತಿ ಕೊಡುತ್ತೆ. ನಾನು ಏನೂ ಮುಚ್ಚಿಡದೆ ಒಂದು ವಿಷಯವನ್ನೇ ಹೇಳಿದ್ದೇನೆ, ನಾನು ನನ್ನ ಕುಟುಂಬದ ಜೊತೆಗೆ ತುಂಬಾ ಸಮಯ ಕಳೆದಿದ್ದೇನೆ, ನನ್ನ ಮಿತ್ರರೊಂದಿಗೆ ತುಂಬಾ ಸಮಯ ಕಳೆದಿದ್ದೇನೆ ಅನ್ನುವಂತಹ ಈ ವಿಷಯಗಳು ನಿಮ್ಮಲ್ಲಿ ಒಂದು ನೂತನ ಉತ್ಸಾಹವನ್ನ ಮತ್ತು ನೂತನವಾದಂತಹ ಒಂದು ಬದಲಾವಣೆಯನ್ನ, ಈ ಬದಲಾವಣೆಯಿಂದ ನಿಮ್ಮ ಆರೋಗ್ಯವು ಸುಧಾರಣೆಯಾಗಿರುತ್ತೆ, ಮನಸ್ಸು ಉಲ್ಲಾಸಭರಿತವಾಗಿರುತ್ತೆ. ಮತ್ತೆ ಈ ಎಲ್ಲರೊಡನೆ ಈ ಸಂಬಂಧ ಬಾಂಧವ್ಯಗಳು ಬೆರೆಸಿರುವ ಕಾರಣದಿಂದ ಈ ವರ್ಷವು ನಿಮಗೆ ಅನೇಕ ವಿಧವಾದ ಶುಭ ಫಲಗಳನ್ನು ಕೊಡುತ್ತಾ ನಿಮ್ಮ ಜೀವನಕ್ಕೆ ಮತ್ತು ಮುಂದಿನ ದಿನಗಳಿಗೆ ಈ ನೀವು ತಗೊಳ್ಳುವಂತಹ ಈ ನಿರ್ಧಾರಗಳು, ಈ ಬದಲಾವಣೆ ತುಂಬಾ ಉಪಯೋಗಕರವಾಗುತ್ತೆ ಮತ್ತು ನಿಮಗೆ ಯಶಸ್ಸನ್ನು ತಂದುಕೊಡುತ್ತೆ ಅಂತ ಹೇಳುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.